ಹೈಕಮಾಂಡ್ ಅಂಗಳದಲ್ಲೂ ಸಿದ್ದುನೇ ವಿನ್ನರ್. ಪ್ರಾಸಿಕ್ಯೂಷನ್ ಮತ್ತು ಗವರ್ನರ್ ವಿರುದ್ಧ ಹೋರಾಟಕ್ಕೆ ತಯಾರ್. ಮೋದಿ ಹಾಗೂ ಅಮಿತ್ ಶಾ ವಿರುದ್ಧ ಕೈ ಕಮಾಂಡ್ ಫೈರ್. ಕೇಂದ್ರ ಸರ್ಕಾರಕ್ಕೆ ಗ್ಯಾರಂಟಿ ತಡೆಯೋಕೆ ಆಗ್ತಿಲ್ಲ, ಸರ್ಕಾರ ಅಸ್ಥಿರಕ್ಕೆ ಹುನ್ನಾರ ಎಂದು ಸುರ್ಜೇವಾಲಾ ಗರಂ. ಕಾನೂನಿನಲ್ಲಿ ವಿಶ್ವಾಸ ಇದೆ ಎಂದ ಸಿಎಂ, ಸಿದ್ದು ಪರ ಎಂದ ಡಿಸಿಎಂ. ಕೈ ಕಮಲ ನಾಯಕರ ನಡುವೆ ರಾಜೀನಾಮೆ ರಾಜಕೀಯ. ಸಿದ್ದರಾಮಯ್ಯ ರಾಜೀನಾಮೆ ನೀಡೋದು ಫಿಕ್ಸ್ ಎಂದ ಜೋಶಿ ವಿಜಯೇಂದ್ರ. ರಾಜೀನಾಮೆ ಇಲ್ಲ, ಬಿಜೆಪಿ ಭ್ರಷ್ಟಾಚಾರದ ಕಿಂಗ್ ಪಿಂಗ್ ಎಂದ ಕೈ. ರಾಜ್ಯಪಾಲ ಸರ್ಕಾರದ ಮಧ್ಯೆ ತೀವ್ರಗೊಂಡ ಸಂಘರ್ಷ. ಸದನದ 11 ಪ್ರಮುಖ ಮಸೂದೆಗಳು ಸರ್ಕಾರಕ್ಕೆ ವಾಪಸ್. ರಾಜ್ಯಪಾಲರ ನಡೆಯ ವಿರುದ್ಧ ರಾಷ್ಟ್ರಪತಿಗಳ ಮೊರೆ. ಯುದ್ಧ ಪೀಡಿತ ನಾಡು ಉಕ್ರೇನ್ನಲ್ಲಿ ಮೋದಿ ರೌಂಡ್ಸ್. ಹಲವು ಒಪ್ಪಂದಕ್ಕೆ ಜೆಲೆನ್ಸ್ಕಿ ಸಹಿ. ಕೀವ್ನಲ್ಲಿರುವ ಗಾಂಧಿ ಪ್ರತಿಮೆಗೆ ಮೋದಿ ನಮನ.